ಹಾಯ್, ಇವತ್ತು ನಾನು ಅಮ್ಮಮ್ಮ ಮನೆಯಲ್ಲಿದ್ದೇನೆ. ನಿನ್ನ ಅಮ್ಮಮ್ಮ ನನ್ನ ಮನೆಗೆ ಬಂದಿದ್ದು, ಅದಕ್ಕೆ ನಾನು ಬಂದೆ. ಇವತ್ತು ನನಗೆ ಊಟಕ್ಕೆ ಸ್ಪೆಷಲ್ ರೊಟ್ಟಿ, ಮಂಗಳೂರಿದು ಸ್ಪೆಷಲ್. ನಾನು ಇವತ್ತು ಮಾಮನೊಟ್ಟಿಗೆ ಊಟ ತಿಂತಿದ್ದೇನೆ. ಹಾಯ್ ಹೇಳಿ ಮಾಮ.
ಹಾಯ್.
ನನಗೆ ಸಾರು ಹಾಕ್ತಿದ್ದೇನೆ. ಈಗ ಮಿಕ್ಸ್ ಮಾಡುವ.
ನೋಡಿ ಗೈಸ್, ಇವತ್ತು ಮಂಗಳೂರಿದು ಸ್ಪೆಷಲ್ ಕೋರಿ ಸಾರು ಮಾಡಿದ್ದಾರೆ ನಮ್ಮ ಅಮ್ಮ. ಹಾಗೂ ನಮಗೆ ಇವತ್ತು ಗೆಸ್ಟ್ ಜಾಕ್ಲಿನ್ ಇದ್ದಾರೆ ನಮ್ಮೊಟ್ಟಿಗೆ. ಊಟ ಮಾಡುವ ಕೋಳಿ ರೊಟ್ಟಿ, ಮಂಗಳೂರು ಟ್ರೆಡಿಷ್ನಲ್ ಸ್ಪೆಷಲ್ ಕೋರಿ ರೊಟ್ಟಿ. ಜಾಕ್ಲಿನ್ಗೆ ಒಂದೆರಡು ಪೀಸ್ ಹಾಕ್ತೇನೆ. ಜಾಕ್ಲಿನ್, ಚಿಕನ್ ಹಾಕ್ತೇನೆ.
ಹಾಯ್.
ಹಾಗೂ ಕೋಳಿ ಸುಕ್ಕ ಇದೆ. ಸುಕ್ಕ ಸಹ ಮಾಡಿದ್ದಾರೆ ಅಮ್ಮ. ಇವತ್ತು ಸಂಡೇ ಸ್ಪೆಷಲ್. ಮ್ಯಾಂಗ್ಳೂರಿದ್ದು ಸ್ಪೆಷಲ್ ಅಂದರೆ ಚಿಕನ್ ಸುಕ್ಕ ಹಾಗೂ ಕೋಳಿ ರೊಟ್ಟಿ.
ಹಾಯ್ ಗೈಸ್, ಇವತ್ತು ನಾನು ನನ್ನ ಅಜ್ಜನೊಟ್ಟಿಗೆ ಆಡ್ತಾ ಇದ್ದೇನೆ. Bye, in the next vlog.